ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ನಾನು ನಿಮಗಿಲ್ಲಿ ಕೆಲವು ಫೋಟೋಗಳನ್ನ ತೋರಿಸ್ತಾ ಹೋಗ್ತಿದ್ದೀನಿ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ತೀರ್ಥಯಾತ್ರೆ ಮಾಡ್ತಾ ಇದ್ದಾರೆ. ಒಂದೊಂದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಧರ್ಮಸ್ಥಳಕ್ಕೆ, ಶೃಂಗೇರಿಗೆ, ಹೀಗೆ ಸರಣಿಯಾಗಿ ದೇವಾಲಯಗಳಿಗೆ ಹೋಗಿ ಟೆಂಪಲ್ ರನ್ ಅಂತ ಏನು ಕರೀತಾರಲ್ಲ, ಆ ರೀತಿಯಾಗಿ ಅವರು ದೇವರ ದರ್ಶನವನ್ನು, ದೇವರ ಪ್ರಾರ್ಥನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದು ಅಭ್ಯರ್ಥಿ ಎಲ್ಲ ಫೈನಲ್ ಆದಮೇಲೆ B J P, J D S, Congress ಎಲ್ಲ ಇಂತಿಂಥವರೇ ಕ್ಯಾಂಡಿಡೇಟ್ ಅನ್ನೋದು ಫೈನಲ್ ಆದಮೇಲೆ ಇವರು ಶುರು ಮಾಡಿರುವಂಥ ಟೆಂಪಲ್ ರನ್. ಇನ್ನೊಂದು ಕಡೆ ಅವರ ಸಹೋದರ ಡಿ ಕೆ ಸುರೇಶ್ ಅವರು ಎಲ್ಲ ಹಿರಿಯರಿಗೆ ಹೋಗಿ, ಪಕ್ಷದ ಹಿರಿಯರಿಗೆ ಕಾಲಿಗೆ ಬೀಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲೇ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಎ ಐ ಸಿ ಸಿ ಅಧ್ಯಕ್ಷರಿಗೆ ಕಾಲಿಗೆ ಬಿದ್ದಿದ್ದಾರೆ. ಹಾಗೆ ರಾಮನಗರದ ಹಲವು ಹಿರಿಯ ಮುಖಂಡರನ್ನ ಭೇಟಿಯಾಗಿ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡೆದು ನಾಮಪತ್ರ ಸಲ್ಲಿಕೆಗೆ ಬನ್ನಿ ಅನ್ನುವಂಥ ಆಹ್ವಾನ ಕೊಟ್ಟಿದ್ದಾರೆ. ಸಂಸ್ಕೃತಿ, ಸಂಪ್ರದಾಯ, ಪದ್ಧತಿ, ಒಂದು ಸೌಜನ್ಯ ಸರಿ ಇದೆ, ತಪ್ಪೇನೂ ಅಲ್ಲ. ಆದರೆ ಹಿಂದೆ ಯಾವಾಗಲೂ ಕೂಡ ಇಂತಹ ದೃಶ್ಯಗಳು ನೋಡಲಿಕ್ಕೆ ನಮಗೆ ಸಿಕ್ಕಿರಲಿಲ್ಲ ಅನ್ನುವಂಥದ್ದು ಡಿ ಕೆ ಸುರೇಶ್ ಅವರ ವಿಚಾರದಲ್ಲಿ. ಡಿ ಕೆ ಸುರೇಶ್ ಅವರು ನಾಮಪತ್ರ ಸಲ್ಲಿಕೆಗೂ ಮುನ್ನ ಎಲ್ಲ ಹಿರಿಯರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಆದಿಯಾಗಿ ಎಲ್ಲ ಹಿರಿಯರಿಗೆ ಹೋಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಕಾಲಿಗೆ ಬಿದ್ದು ಆಹ್ವಾನ ಕೊಟ್ಟಿದ್ದನ್ನು ಹಿಂದೆ ಯಾವಾಗಲೂ ನೋಡ್ಲಿಕ್ಕೆ ಸಿಕ್ಕಿರಲಿಲ್ಲ. ಅವರ ಕ್ಯಾರೆಕ್ಟ್ರೇ ಬೇರೆ, ಅವರ ಬಾಡಿ ಲ್ಯಾಂಗ್ವೇಜೇ ಬೇರೆ, ಅವರ ಸ್ಟೈಲೇ ಬೇರೆ. ಆದರೆ ಈ ಬಾರಿ ನೋಡಿ ಒಂದು ದೊಡ್ಡ ಬದಲಾವಣೆಯನ್ನು ಅವರ ವ್ಯಕ್ತಿತ್ವದಲ್ಲಿ ವ್ಯಕ್ತಿಗತವಾಗಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದು ಕೂಡ ಅಭ್ಯರ್ಥಿಯೆಲ್ಲ ಅಕೈರ್ ಆದ ಮೇಲೆ. ನೋಡಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿ ಬಹಳ ದೊಡ್ಡ ಸವಾಲನ್ನ ಡಿ ಕೆ ಬ್ರದರ್ಸ್ ಎದುರಿಸ್ತಾ ಇದ್ದಾರೆ.
ಧರ್ಮ ಯುದ್ಧ ಅಂದ್ರಿ ತಾವು.
ಧರ್ಮಯುದ್ಧ ಅಂದ್ರೆ ಆರೋಗ್ಯಕರವಾದಂಥ ಸ್ಪರ್ಧೆ.
ಧರ್ಮ ಯುದ್ಧ ಅಂದ್ರಿ ತಾವು.
ಧರ್ಮಯುದ್ಧ ಅಂದ್ರೆ ಆರೋಗ್ಯಕರವಾದಂಥ ಸ್ಪರ್ಧೆ.
ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕಣಕ್ಕಿಳಿದಿರೋದು, ಅದು ಕೂಡ ಬಿ ಜೆ ಪಿ ಅಭ್ಯರ್ಥಿಯಾಗಿ, ಖಂಡಿತವಾಗಿಯೂ ಸುಲಭದ ತುತ್ತಲ್ಲ. ಡಿ ಕೆ ಸುರೇಶ್ ಅವರಿಗೆ ಇದು ನುಂಗಲಾರದ ತುತ್ತು, ಬಹಳ ದೊಡ್ಡ ಸವಾಲು ಅವರಿಗೆ ಎದುರಾಗಿದೆ. ಹೀಗಾಗಿ ಸಹಜವಾಗಿ ಸ್ವಲ್ಪ ವೀಕ್ ಆಗಿದ್ದಾರೆ. ಯಾಕಂದರೆ ಅಷ್ಟು ಸುಲಭ ಅಲ್ಲ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಒಳ್ಳೆಯ ವ್ಯಕ್ತಿ, ಅವ್ರ ಕಡೆ ನೀವೇನು ಕೈ ಬೆರಳು ತೋರಿಸ್ಲಿಕ್ಕೆ ಅಗತ್ಯ ಸಾಧ್ಯವೇ ಇಲ್ಲ. ಹಾಗೆ ನರೇಂದ್ರ ಮೋದಿಯವರು ದೆಹಲಿಯಲ್ಲಿ, ಬಿ ಜೆ ಪಿ ಸರ್ಕಾರ, ಇಲ್ಲಿ ಬಿ ಜೆ ಪಿಯಿಂದ ಟಿಕೆಟು, ಇವೆಲ್ಲವೂ ಕೂಡ ಕಾಂಬಿನೇಷನ್, ಜೊತೆಗೆ ಜೆ ಡಿ ಎಸ್ನ ಸಪೋರ್ಟು, ದೇವೇಗೌಡರ ಅಳಿಯನೇ ಕ್ಯಾಂಡಿಡೇಟು. ಹೀಗಾಗಿ ನೂರಕ್ಕೆ ನೂರು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಗೆಲ್ಲಿಸುವಂಥ ಪ್ರಯತ್ನ ಎರಡೂ ಕಡೆಯಿಂದ ಆಗುತ್ತೆ. ಹೀಗಿರುವಾಗ ಡಿ ಕೆ ಸುರೇಶ್ ಅವರಿಗೆ ಅಷ್ಟು ಸುಲಭವಲ್ಲ ಈ ಚುನಾವಣೆ. ಹೀಗಾಗಿ ಅವರು ಎಲ್ಲ ಹಿರಿಯರ ಆಶೀರ್ವಾದ ಪಡ್ಕೋತಾ ಇದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೂ ಗೊತ್ತಾಗಿದೆ, ಈ ಬಾರಿ ಒಕ್ಕಲಿಗರು ಹೆಚ್ಚಾಗಿರುವಂಥ ಹಳೆ ಮೈಸೂರಿನಲ್ಲಿ ನಾನು ಕಾಂಗ್ರೆಸ್ಗೆ ಹೆಚ್ಚು ಸ್ಥಾನವನ್ನು ಗೆಲ್ಲಿಸೋದು ಆಗೋದಿಲ್ಲ, ನನ್ನ ಸಹೋದರನ ಗೆಲ್ಸ್ಕೊಳ್ಳೋದೇ ಬಹಳ ಕಷ್ಟ ಇದೆ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ಒಂದು ಕಡೆಯಿಂದ ದೇವರ ದರ್ಶನ, ಟೆಂಪಲ್ ರನ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಬಹುಶಃ ಇದೆಲ್ಲ ನೋಡ್ತಾ ಇದ್ರೆ ಮೇಲ್ನೋಟಕ್ಕೆ ಕಾಣುವ ಹಾಗೆ ಅವರು ಒಂದಷ್ಟು ವೀಕ್ ಆಗಿರೋ ಹಾಗೆ ಕಾಣಿಸ್ತಾ ಇದೆ, ಮೇಲ್ನೋಟಕ್ಕೆ ಕಾಣುವ ಹಾಗೆ. ಯಾಕಂದರೆ ಅಭ್ಯರ್ಥಿಗಳ ಆಯ್ಕೆ ಇದೆಯಲ್ಲ, ಬಿ ಜೆ ಪಿ ಮಾಡಿರುವಂಥ ಅಭ್ಯರ್ಥಿಗಳ ಆಯ್ಕೆ ಅವರಿಗೆ ಖಂಡಿತವಾಗಿಯೂ ಬಹಳ ದೊಡ್ಡ ಸವಾಲನ್ನ ಖಡಾ ಮಾಡಿದೆ. ಹೀಗಾಗಿ ಮೊನ್ನೆ ಒಂದು ಮಾತು ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು, ಏನಂದರು, ಧರ್ಮಯುದ್ಧವನ್ನು ಎದುರಿಸಬೇಕಾಗಿದೆ, ಹೀಗಾಗಿ ನಾನು ಧರ್ಮಸ್ಥಳಕ್ಕೆ ಬಂದಿದ್ದೀನಿ, ಮಾತು ಬಿಡ ಮಂಜುನಾಥ ಅನ್ನುವಂಥ ಹಿರಿಯರು ಹೇಳ್ತಾರೆ, ಹೀಗಾಗಿ ಇಲ್ಲಿ ಬಂದಿದ್ದೀವಿ ನಾವು, ಗ್ಯಾರಂಟಿಗೆ ಇನ್ನೂ ನಾಲ್ಕು ವರ್ಷ ಆಯಸ್ಸಿದೆ, ಈ ರೀತಿಯೆಲ್ಲ ಕೆಲವು ಹೇಳಿಕೆಗಳನ್ನ ಬೇರೆ ಬೇರೆ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅಂದರೆ ಒಂದು ಗ್ಯಾರಂಟಿ ಯಾರ್ಯಾರಿಗೆ ತಲುಪಿಲ್ವೋ ಅವರಿಗೆಲ್ಲ ಒಂದು ಭರವಸೆ ಕೊಡ್ತಿದ್ದಾರೆ, ಇನ್ನೂ ನಾಲ್ಕು ವರ್ಷ ಇದೆ ಅದಕ್ಕೆ ಆಯಸ್ಸು, ಅಷ್ಟರೊಳಗೆ ಕೊಡ್ತೀವಿ ಅಂತೇಳಿ. ಅಂದರೆ ಡಿ ಕೆ ಶಿವಕುಮಾರ್ ಅವರಿಗೆ, ಡಿ ಕೆ ಸುರೇಶ್ ಅವರಿಗೆ ಈ ಬಾರಿಯ ಚುನಾವಣೆ ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಯಾಕಂದರೆ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರಿಗೆ ಅರಿವಿಲ್ಲದೆ ಹಲವು ಅಡ್ವಾಂಟೇಜ್ಗಳು ಸಿಗ್ತಾ ಹೋಗಿತ್ತು. ಆದರೆ ಆ ಅಡ್ವಾಂಟೇಜ್ಗಳು ಈಗ ಸಿಗ್ತಾ ಇಲ್ಲ. ಆಗ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ ಹಿನ್ನೆಲೆಯಲ್ಲಿ ಲಿಂಗಾಯತ ಸಮುದಾಯ ಬೇಸರಗೊಂಡಿತ್ತು. ಸ್ವತಃ ಯಡಿಯೂರಪ್ಪನವರು ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿರಲಿಲ್ಲ. ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸಲೇಬೇಕು ಅಂತ ಹಿಂದೆ ಏನು ಹೋರಾಟ ಕೊಡ್ತಿದ್ರು ಆ ರೀತಿಯ ಹೋರಾಟ ಈ ಬಾರಿ ಕಾಣಿಸ್ಲಿಲ್ಲ. ಪರಿಣಾಮ ಬಿಜೆಪಿ ಅಧಿಕಾರವನ್ನು ಕಳೆದುಕೊಳ್ತು. ಈಗ ಲೋಕಸಭಾ ಚುನಾವಣೆ, ವಿಜಯೇಂದ್ರ ಅಂದರೆ ಯಡಿಯೂರಪ್ಪನವರ ಮಗನೇ ಈಗ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು, ಅವ್ರ ಮೇಲೆ ದೊಡ್ಡ ಹೊಣೆಗಾರಿಕೆ ಇದೆ, ಪ್ರೂವ್ ಮಾಡಲೇಬೇಕಿದೆ. ಹೀಗಾಗಿ ಅವರು ಯಾವುದೇ ಅಡ್ಜಸ್ಟ್ಮೆಂಟ್ಗಳಿಗೆ ಕೈ ಹಾಕಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಒಂದು ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನೋದು ಬಹಳ ದೊಡ್ಡ ಟಾಕ್ ಇತ್ತು. ಆದರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅಂತಹ ಯಾವುದೇ ಅಡ್ಜಸ್ಟ್ಮೆಂಟ್ಗೆ ಮುಂದಾಗಿಲ್ಲ. ಹೀಗಾಗಿ ಇವೆಲ್ಲವೂ ಕೂಡ ಡಿ ಕೆ ಬ್ರದರ್ಸ್ಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ವಿಶೇಷವಾಗಿ ದೊಡ್ಡ ಸವಾಲನ್ನು ತಂದೊಡ್ಡಿದೆ. ಅದೇ ಹಿನ್ನೆಲೆಯಲ್ಲಿ ಈ ರೀತಿಯ ವ್ಯಕ್ತಿಗತ ಬದಲಾವಣೆ ಡಿ ಕೆ ಸುರೇಶ್ ಅವರಲ್ಲಿ ನಾವು ಕಾಣಿ ಸಿಗ್ತಾ ಇದೆ. ಅವರಿಗೊಂದು ಆತಂಕ ಅಂತೂ ಶುರು ಆಗಿದೆ. ಮೊದಲ ಬಾರಿ ಒಂದು ಸೋಲಿನ ಭೀತಿಯನ್ನು ನೇರವಾಗಿ ಅವರು ಎದುರಿಸ್ತಾ ಇದ್ದಾರೆ. ನಿಮಗೇನನ್ಸುತ್ತೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಅವ್ರು ಗೆಲ್ತಾರಾ ಅಥವಾ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಗೆಲ್ತಾರಾ? ನಿಮ್ಮ ಆಯ್ಕೆಯನ್ನು ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.